ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ ಮೀನಗುಂಡಿ ಸುಬ್ರಹ್ಮಣ್ಯ ಇವರು ಬರೆದಂತಹ ತಾಯಿಯ ಆಸೆ ಅನ್ನುವಂತಹ ಒಂದು ಲೇಖನದ ಪ್ರಶ್ನೋತ್ತರವನ್ನು ನೋಡೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ಡಾಕ್ಟರ್ ಮೀನಗುಂಡಿ ಸುಬ್ರಹ್ಮಣ್ಯ ಇವರ ಪರಿಚಯವನ್ನು ಮಾಡೋಣ. ಇವರು ಮನೋವಿಜ್ಞಾನ ಲೇಖನ ವಲಯದಲ್ಲಿ ಚಿರಪರಿಚಿತರು. ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಜನಿಸಿದ ಇವರು ಬಳ್ಳಾರಿಯ ತಾರನಾಥ ಆಯುರ್ವೇದ ವಿದ್ಯಾಪೀಠದಲ್ಲಿ ಎಲ್ ಎ ಎಮ್ ಎಸ್ ಶಿಕ್ಷಣವನ್ನು ಪೂರೈಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸೈಕೋಥೆರಪಿ ರಂಗಕ್ಕೆ ಪ್ರವ ಪ್ರವೇಶಿಸಿ ಪ್ರೊಫೆಸರ್ ರೂಪಿ ಕುಮಾರ್ ಪಾಂಡ್ಯರಿಂದ ಕ್ಲಿನಿಕಲ್ ಹಿಪ್ನಾಸಿಸ್ನಲ್ಲಿ ತರಬೇತಿಯನ್ನು ಪಡೆದುಕೊಂಡರು. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಕೊಚ್ಚಿನ Institute Institute for Counselling and Transactional Analysis Reverend Father George Kandathil S J ಮತ್ತು sister Annie Maria C M ಇವರಿಂದ Transactional Analysis, Group Dynamics, Gestalt Therapy ಮತ್ತು ನಾನ್ ಡೈರೆಕ್ಟಿವ್ ಕೌನ್ಸಿಲಿಂಗ್ನಲ್ಲಿ ತರಬೇತಿಯನ್ನು ಹೊಂದಿದರು. ಈ ಗೆಸ್ಟಾಲ್ಟ್ ಥೆರಪಿ ಅಂದರೆ ಏನು ಅಂತ ಮತ್ತೆ ನೋಡುವ. ಮಾನಸಿಕ ವಿಜ್ಞಾನದಲ್ಲಿ ರೋಗವನ್ನು ವಾಸಿ ಮಾಡುವ ಬದಲು ರೋಗಿಯ ವಿಶ್ಲೇಷಣೆ ಮಾಡುವ ಹಾಗೂ ಆತನ ಪ್ರಜ್ಞೆಯನ್ನು ವಿಶ್ಲೇಷಿಸುವ ನೂತನ ಪದ್ಧತಿಯು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಆರಂಭಗೊಂಡಿತು. ಮೀನಗುಂಡಿಯವರು ಈ ಪದ್ಧತಿಯನ್ನು ಅಭ್ಯಸಿಸಿ ಕರ್ನಾಟಕದ ವಿವಿಧೆಡೆಗಳಲ್ಲಿ ಅದರ ಕುರಿತಾಗಿ ತರಬೇತಿ ಶಿಬಿರಗಳನ್ನು ಶಿಬಿರಗಳನ್ನು ನಡೆಸಿ ಅವರು ಅದನ್ನು ಜನಪ್ರಿಯಗೊಳಿಸಿದರು. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಇವರು ಮನಸ್ಸು ಇಲ್ಲದ ಮಾರ್ಗ ಈ ಕೃತಿಯನ್ನು ಪ್ರಕಟಿಸಿ ನೂತನ ಚಿಕಿತ್ಸಾ ಕ್ರಮವನ್ನು ಕರುನಾಡ ಜನತೆಗೆ ಪರಿಚಯಿಸಿದರು. ಈ ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ ಮೂರನೇ ಸಾಲಿನ ಮೂಡಬಿದಿರೆಯ ವರ್ಧಮಾನ ಸಾಹಿತ್ಯ ಪ್ರಶಸ್ತಿ ಲಭಿಸಿತು. ಈ ವರ್ತನೆಗಳು ನಿಮ್ಮಲ್ಲಿ ಎಷ್ಟಿವೆ ಎಂಬುದು ಇವರ ಇನ್ನೊಂದು ಪ್ರಮುಖ ಕೃತಿಯಾಗಿದೆ. ಮನಸ್ಸಿಗೆ ಸಂಬಂಧಿಸಿದ ದಾರ್ಶನಿಕ ಪರಿಕಲ್ಪನೆಗಳೇ ಹೆಚ್ಚಿರುವ ಸಂದರ್ಭಗಳಲ್ಲಿ ಮಾನಸಿಕ ಅಸ್ವಸ್ಥತೆಗೆ ಕಾರಣವಾಗುವ ಮಾನಸಿಕ ಕ್ರಿಯೆಯ ವೈಜ್ಞಾನಿಕವೆನಿಸುವ ಅರಿವನ್ನು ಇವರು ತಂದುಕೊಟ್ಟರು. ಟ್ರಾನ್ಸಾಕ್ಷನಲ್ ಅನಾಲಿಸಿಸ್ನ ಆಧಾರದಿಂದ ತಾನೇ ಮಾಡಿದ ಪ್ರಯೋಗ, ಚಿಕಿತ್ಸಾ ವಿಧಾನಗಳ ದೃಷ್ಟಾಂತಗಳಿಂದ ಮಾನಸಿಕ ಆರೋಗ್ಯದ ಕುರಿತು ನೂತನ ಅರಿವನ್ನು ಮೂಡಿಸಿದರು. ಈ ಕಥೆಯಲ್ಲಿ ಸುಜಯ ಅನ್ನುವಂತಹ ಒಂದು ಹತ್ತೊಂಬತ್ತು ವರ್ಷದ ಹುಡುಗಿ, ಆಕೆಯ ಅಮ್ಮನಿಗೆ, ಆಕೆಗಿಂತಲೂ ಆಕೆಯ ಅಮ್ಮನಿಗೆ ಆಕೆ ಎಂ ಬಿ ಬಿ ಎಸ್ ಓದಬೇಕು ಅನ್ನುವಂತಹ ಆಸೆ ಇರ್ತದೆ.
ಹಾಗೆ ಈಕೆಗೂ ಕೂಡ ಎಂ ಬಿ ಬಿ ಎಸ್ ಮಾಡಲೇಬೇಕು ಅನ್ನುವಂಥ ಒಂದು ಆತ್ ಆಸೆ ಇರ್ತದೆ. ಆದರೆ ಆ ಹುಡುಗಿಯೂ ಕೂಡ ಕಷ್ಟಪಟ್ಟು ಓದಿರ್ತಾಳೆ. ಆದರೆ ಎಂ ಬಿ ಬಿ ಎಸ್ ಓದಬೇಕಾದಂತಹ ಆ ಪರ್ಸೆಂಟೇಜ್ ಅವಳಿಗೆ ಇದ್ದರೂ ಕೂಡ ಅವಳ ಜಾತಿಯಿಂದಾಗಿ ಅವಳಿಗೆ ಸೀಟ್ ಸಿಗುವುದಿಲ್ಲ. ಡೊನೇಷನ್ ಕೊಡುವಷ್ಟು ಅವರಲ್ಲಿ ಇರಲಿಲ್ಲ. ಹಾಗಾಗಿ ಆ ಹುಡುಗಿಗೆ ತನ್ನ ತಾಯಿಯ ಆಸೆಯನ್ನು ಪೂರೈಸಿ ಪೂರೈಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನುವಂಥ ಕೊರಗು ಎಷ್ಟು ವಿಪರೀತವಾಗಿ ಬೆಳೆಯುತ್ತದೆ ಅಂದರೆ ಆಕೆಗೆ ಅದು ಮಾನಸಿಕ ಮಟ್ಟಕ್ಕೆ ಹೋಗಿ ಅವಳು ತನ್ನ ಜೀವನವನ್ನು ಕೊನೆಗೊಳಿಸಬೇಕು ಅನ್ನುವಂತಹ ಒಂದು ಕಠಿಣ ನಿರ್ಧಾರಕ್ಕೆ ಅಲ್ಲಿವರೆಗೆ ಅವಳು ಮುಟ್ತಾಳೆ. ಅಂದರೆ ಈ ಪಾಠ ಯಾವುದಕ್ಕೆ ಇಟ್ಟಿದ್ದಾರೆ ಅಂದರೆ, ಕೆಲವೊಮ್ಮೆ ಕೆಲವೊಂದು ಗುರಿಗಳನ್ನು ಮೊದಲಿಗೆ ನಾವು ಅಂತಹ ಗುರಿಗಳನ್ನು ಈಡೇರಿಸಲಿಕ್ಕೆ ಆಗ್ತದೋ, ನನ್ನಿಂದ ಅದು ಆಗ್ತದೋ ಅಂತ ನೋಡಬೇಕು. ಅದರ ಜೊತೆಯಲ್ಲೇ ನನ್ನ ಕೌಟುಂಬಿಕ ಒಂದು ಪರಿಸ್ಥಿತಿಯಿಂದ ಆ ಗುರಿ ಮುಟ್ಟಲು ಸಾಧ್ಯವೇ ಅನ್ನುವಂಥದ್ದು ಕೂಡ ಇದ್ದಿರಬೇಕು. ಆವಾಗ ಇಂಥ ಮಟ್ಟಕ್ಕೆ ಹೋಗುವುದಿಲ್ಲ ನಾವು. ಅಂದರೆ ಮಾನಸಿಕವಾಗಿ ಅದನ್ನು ತಗೊಳ್ಬಾರ್ದು. ಎಷ್ಟು ಆಗ್ತದೋ ಇಲ್ವೋ ಅಂದರೆ ಒಂದೇ ನನ್ನ ಮಟ್ಟಿಗೆ ನಾನು ಹೇಳುವುದಾದರೆ ಒಂದು ಗುರಿಯನ್ನು ಇಟ್ಕೊಳ್ಳೋದಲ್ಲ, ಎರಡು ಅಥವಾ ಮೂರು ಗುರಿಯನ್ನು ಇಟ್ಕೊಂಡ್ರೆ ಇಂತಹ ನಿರ್ಧಾರ ಮಾಡುವಂತಹ, ಇಂತಹ ಖಿನ್ನತೆಗೆ ಒಳಗಾಗುವಂತಹ ಸಂದರ್ಭಗಳು ಬರುವುದಿಲ್ಲ. ಒಂದೇ ಗುರಿ ಇಟ್ಕೊಂಡಾಗ ಮಾತ್ರ ಇಂತಹ ಸಂದರ್ಭಗಳು ಬರ್ತವೆ. ಇಲ್ಲಿ ಲೇಖಕರು ಹೇಳ್ತಾರೆ, ಈ ಗೆಸ್ಟಾಲ್ಟ್ ಅನ್ನುವುದು ಜರ್ಮನ್ ಭಾಷೆಯ ಪದವಾಗಿದೆ. ಕನ್ನಡದಲ್ಲಿ ಇದನ್ನು ಪರಿಪೂರ್ಣ ಆಕಾರ ಅಂತ ಗುರುತಿಸ್ತಾರಂತೆ. ಡಾಕ್ಟರ್ ಪಲ್ಸ್ ಅವರ ಪ್ರಕಾರ ನಾವೆಲ್ಲ ಒಂದೇ ಸಮಯದಲ್ಲಿ ಎರಡು ವೇದಿಕೆಗಳಲ್ಲಿ ಕ್ರಿಯಾಶೀಲರಾಗುತ್ತೇವೆ. ಒಂದು ವೇದಿಕೆ ನಮ್ಮ ಹೊರಗಿನ ವಾಸ್ತವ, ಅಂದರೆ ನಮ್ಮ ರಿಯಾಲಿಟಿ. ಇನ್ನೊಂದು ನಮ್ಮ ಒಳಗಿರುವಂಥ ಕಲ್ಪನೆ, ಫ್ಯಾಂಟಸಿ. ವಾಸ್ತವದಲ್ಲಿ ಈಗ ಇಲ್ಲದ ವಿಷಯವನ್ನು ಇದೇ ಎಂಬಂತೆ ಊಹಿಸಿ ಸಾಧ್ಯತೆಗಳನ್ನು ತಯಾರಿಸಿ ಇಟ್ಟುಕೊಳ್ಳುವ ಮಾನಸಿಕ ಕ್ರಿಯೆಯನ್ನು ಕಲ್ಪಿಸುವುದು ಅಥವಾ ಕಲ್ಪನೆ ಅಂತ ವಿವರಿಸ್ತಾರೆ. ಅನೇಕ ವಿದ್ಯಾರ್ಥಿಗಳು ಈ ರೀತಿಯ ದ್ವಂದ್ವಕ್ಕೆ ಒಳಗಾಗಿ ಚಡಪಡಿಸ್ತಾ ಇದ್ದಾರೆ. ಅಂಥವರಿಗೆ ಸ್ವಲ್ಪ ಮಟ್ಟಿನ ಧೈರ್ಯ, ಭರವಸೆ ಮೂಡಿಸುವಂತಹ ಪ್ರಯತ್ನವನ್ನು ಈ ಲೇಖಕರು ಈ ಲೇಖನವನ್ನು ಬರೆಯುವ ಮುಖಾಂತರ ಮಾಡ್ತಾರೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ನೇರವಾಗಿ ಪ್ರಶ್ನೋತ್ತರಕ್ಕೆ ಹೋಗೋಣ. ಮೊದಲ ಪ್ರಶ್ನೆ ನೋಡಿ. ಸುಜಯಳು ತನ್ನ ಕಲ್ಪನೆಯಲ್ಲಿ ನಡೆಸುತ್ತಿದ್ದ ಯುದ್ಧದಿಂದ ಹೊರಬರುವುದಕ್ಕೆ ಸಾಧ್ಯವಾದ ಸನ್ನಿವೇಶವನ್ನು ವಿಶ್ಲೇಷಿಸಿರಿ. ಎರಡನೇ ಪ್ರಶ್ನೆ, ತಾಯಿಯ ಆಸೆ ಲೇಖನದಲ್ಲಿ ಮಗಳ ಮಾನಸಿಕ ತೊಳಲಾಟ ಮತ್ತು ಅದರಿಂದ ಆಕೆಯು ಹೊರಬರಲು ಸಾಧ್ಯವಾದ ಸನ್ನಿವೇಶದ ಕುರಿತು ವಿವರಿಸಿರಿ. ಮೂರನೇ ಪ್ರಶ್ನೆ, ವರ್ತಮಾನದಲ್ಲಿ ಮಕ್ಕಳಲ್ಲಿ ಕಂಡುಬರುತ್ತಿರುವ ಸಮಸ್ಯೆಯು ತಾಯಿಯ ಆಸೆ ಲೇಖನದಲ್ಲಿ ಹೇಗೆ ಮೂಡಿಬಂದಿವೆ?
ಮೀನಗುಂಡಿ ಸುಬ್ರಹ್ಮಣ್ಯ ಅವರ ತಾಯಿಯ ಆಸೆ ಅನ್ನುವಂತಹ ಮನೋವೈಜ್ಞಾನಿಕ ಲೇಖನದಲ್ಲಿ ನಮ್ಮ ಸಾಮರ್ಥ್ಯವನ್ನು ಮೀರಿದ ಗುರಿಯನ್ನು ಇಟ್ಟುಕೊಂಡರೆ ಅಥವಾ ನಮ್ಮ ಸಾಮರ್ಥ್ಯವನ್ನು ಮೀರಿದ ಆಸೆಯನ್ನು ಪಟ್ಟರೆ ಅದು ಒಂದು ಮಾನಸಿಕ ತೊಳಲಾಟವಾಗಿ ಅಥವಾ ಮನೋವೇದನೆಯಾಗಿ ಒಂದು ಮಾನಸಿಕ ರೋಗಕ್ಕೆ ಕಾರಣವಾಗುತ್ತದೆ ಹಾಗೂ ಅದನ್ನು ಯಾವ ರೀತಿ ಪರಿಹರಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ಈ ಲೇಖನದಲ್ಲಿ ನಾವು ನೋಡಬಹುದು. ಸುಜಯ ಅನ್ನುವಂತಹ ಹತ್ತೊಂಬತ್ತು ವರ್ಷದ ಹುಡುಗಿಗೆ ಹುಡುಗಿಯ ತಾಯಿಗೆ ಒಂದು ಆಸೆ ಇತ್ತು. ತನ್ನಿಂದ ಆಗದೇ ಇರುವಂತಹ ಎಂ ಬಿ ಬಿ ಎಸ್ ವೈದ್ಯಕೀಯ ಅಧ್ಯಯನವನ್ನು ತನ್ನ ಮಗಳು ಮಗಳಾದರೂ ಪೂರೈಸಿ ಆಕೆ ವೈದ್ಯಳಾಗಬೇಕು ಎಂಬುದೇ ತಾಯಿಯ ಆಸೆ. ಸುಜಯ ಚೆನ್ನಾಗಿ ಓದಿ ತನ್ನ ತಾಯಿಯ ಆಸೆಯನ್ನು ಈಡೇರಿಸಲು ಪ್ರಯತ್ನಿಸಿದರೂ ಕೂಡ ಪ್ರ ಪರ್ಸೆಂಟೇಜ್ ಅದಕ್ಕೆ ಬೇಕಾದ ಪರ್ಸೆಂಟೇಜ್ ಸಿಕ್ಕಿದರೂ ಕೂಡ ಆರ್ಥಿಕ ಅನಾನುಕೂಲತೆಯಿಂದ ಆ M B B S seat ಸಿಗುವುದು ಸಾಧ್ಯವಿಲ್ಲ ಅನ್ನುವಂತಹ ಸ್ಪಷ್ಟತೆ ಆಕೆಗೆ ಉಂಟಾದಾಗ ತನ್ನ ತಾಯಿಯ ಆಸೆಯನ್ನು ಪೂರೈಸಲು ಆಗಲಿಲ್ಲ ಅನ್ನುವಂತಹ ಮನೋವೇದನೆಯಿಂದ ಆಕೆ ಕೊರಗುತ್ತಾಳೆ. ಕೊನೆಗೆ ಇದೇ ಆಕೆಗೆ ಮಾನಸಿಕವಾಗಿ ಆಕೆ ಮತ್ತು ಆಕೆಯ ತಾಯಿಯನ್ನೂ ಕೂಡ ಈ ಒಂದು ವಿಷಯ ಹಿಂಸಿಸುತ್ತದೆ. ಆದರೆ ಕೊನೆಗೆ ಸುಜಯ ಈ ಮನೋವ್ಯಾ ವ್ಯಾಧಿಯಿಂದ ಹೊರಗೆ ಬರುತ್ತಾಳೆ. ಕೊನೆಗೆ ಆಕೆಯ ಅರಿವಿಗೆ ಬರುತ್ತದೆ, ಎಂ ಬಿ ಬಿ ಎಸ್ ಮುಗಿಸುವುದೇ ಜೀವನವಲ್ಲ, ಜೀವನದಲ್ಲಿ ಬೇರೆ ಬೇರೆ ದಾರಿಗಳಿವೆ, ಸಾಧ್ಯವಾಗದೇ ಇದ್ದದ್ದಕ್ಕೆ ಮನೋರೋಗಿಯಾಗುವುದು ಸರಿಯಲ್ಲ ಅನ್ನುವಂತಹ ನಿರ್ಧಾರಕ್ಕೆ ಆಕೆ ಬರುತ್ತಾಳೆ. ಈ ನಿರ್ಧಾರ ಆಕೆಯ ತಾಯಿಗೂ ಕೂಡ ಸಂತೋಷವನ್ನು ಉಂಟು ಮಾಡುತ್ತದೆ. ಹತ್ತೊಂಬತ್ತು ವರ್ಷದ ಸುಜಯ ತಾನು ಒಂದು ವಾರದಿಂದ ತಾನು ಬದುಕಿರುವುದು ವ್ಯರ್ಥ, ತನ್ನಂಥವರು ಭೂಮಿಗೆ ಭಾರ, ತಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ಯೋಚಿಸುತ್ತಿದ್ದಳು. ಈ ರೀತಿ ಯೋಚನೆ ಮಾಡುವುದು ತಪ್ಪು ಎಂಬುದು ಕೂಡ ಅವಳಿಗೆ ತಿಳಿದಿದೆ. ಆದರೆ ಯಾವಾಗ ಅವಳು ಎಂ ಬಿ ಬಿ ಎಸ್ ಓದುವಂತಹ ಹುಡುಗಿಯರನ್ನು ನೋಡುತ್ತಿದ್ದಳು, ಆವಾಗ ಅವಳಿಗೆ ಇದೇ ಯೋಚನೆ ಬರ್ತಾ ಇತ್ತು. ಯಾರಾದರೂ ತಮ್ಮ ಮಗಳಿಗೆ ಮೆಡಿಕಲ್ನಲ್ಲಿ ಸೀಟು ಸಿಕ್ಕಿತು ಎನ್ನುವಂಥ ವಿಷಯವನ್ನು ಕುರಿತು ಮಾತನಾಡಿದರೂ ಕೂಡ ಅವಳಿಗೆ ಜೋರಾಗಿ ಅಳಬೇಕು ಎನಿಸ್ತಿತ್ತು. ಎಂ ಬಿ ಬಿ ಎಸ್ ಬದುಕು ಸಾರ್ಥಕವೆಂದು ಯಾರು ಯಾರೂ ಕೂಡ ಅವಳಿಗೆ ಹೇಳಿರದಿದ್ದರೂ ಹಾಗೆಂದು ಅವಳೇ ಹಾಗೆ ತಿಳಿದುಕೊಂಡಿದ್ದಳು. ಅವಳಿಗೆ ಅವಳ ತಾಯಿಯ ಆಸೆಯನ್ನು ಪೂರೈಸಬೇಕು ಎಂದು ತುಂಬ ಆಸೆ ಇತ್ತು. ಆದರೆ ಪರ್ಸೆಂಟೇಜ್ ಇದ್ದರೂ ಕೂಡ ಅವಳ ಜಾತಿಯಿಂದಾಗಿ ಸೀಟು ಸಿಗಲಿಲ್ಲ. ಡೊನೇಷನ್ ಕೊಡಲು ಅವರಲ್ಲಿ ಆರ್ಥಿಕವಾಗಿ ಅವರು ಅಷ್ಟು ಮುಂದುವರೆದಿರಲಿಲ್ಲ.
Sujaya M B B S ಸೇರಲು ನಿರ್ಧಾರ ಮಾಡುವುದಕ್ಕೆ ಅವಳ ತಾಯಿಯೇ ಕಾರಣಳಾಗಿದ್ದಳು. ಆಕೆಯ ತಾಯಿ ಯಾವಾಗಲೂ ಹೇಳುತ್ತಿದ್ದಳಂತೆ, ನನಗೆ ತುಂಬ ಓದಬೇಕು, ಓದಿ ಡಾಕ್ಟರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ನನಗಂತೂ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿಬಿಟ್ಟರು. ನಾನು ಮಾಡೋದಕ್ಕೆ ಆಗದೇ ಇರೋದನ್ನು ನೀನಾದರೂ ಸಾಧಿಸಿ ನನ್ನ ಆಸೆಯನ್ನು ಪೂರೈಸು ಎಂದು ಆಕೆಯ ತಾಯಿ ಆಗಾಗ ಹೇಳುತ್ತಿದ್ದಳಂತೆ. ಸುಜಯ ಅಂದಿನಿಂದಲೂ ತಾನು ಎಂ ಬಿ ಬಿ ಎಸ್ ಸೇರಲೇಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿದ್ಲು. ಆದರೆ ತಾನು ತಾಯಿಯ ಆಸೆ ಪೂರೈಸಲಿಲ್ಲ ಎನ್ನುವಂಥ ನೋವು ಸುಜಯಳಿಗೆ. ತಾಯಿಯ ಆಸೆ ಪೂರೈಸಬೇಕು ಎಂದು ಆಕೆ ಕಷ್ಟಪಟ್ಟು ಓದುತ್ತಾಳೆ, ಒಳ್ಳೆಯ ಪರ್ಸೆಂಟೇಜ್ ಕೂಡ ಬರುತ್ತದೆ, ಆದರೆ ಸೀಟು ಸಿಗಲಿಲ್ಲ. ತನ್ನ ತಾಯಿಯ ಆಸೆಯನ್ನು ಪೂರೈಸಲು ತನ್ನಿಂದ ಆಗಲಿಲ್ಲವಲ್ಲ ಎಂದು ಅವಳಿಗೆ ದುಃಖವಾಗಿತ್ತು. ಮಗಳಿಗೆ ಸೀಟು ಸಿಗಲಿಲ್ಲ ಎಂದು ತಾಯಿಗೆ ಬೇಜಾರಾದರೂ ತನಗೆ ಬೇಜಾರಿಲ್ಲ, ಆದದ್ದಾಯ್ತಲ್ಲ ಎಂದು ಸಮಾಧಾನವನ್ನು ಹೇಳಿದ್ದರು. ಆದರೂ ಸುಜಯಳಿಗೆ ಈಗಲೂ ಎಂ ಬಿ ಬಿ ಎಸ್ ಓದುವ ಆಸೆ ಇದೆ, ಆದರೆ ನಮಗೆ M B B S seat ಸಿಗುವುದಿಲ್ಲ ಎಂಬುದೂ ಕೂಡ ಗೊತ್ತು. ಆದರೆ ಆಸೆಯನ್ನು ಈಡೇರಿಸಲಿಲ್ಲವಲ್ಲ ಎನ್ನುವಂಥ ನೋವಂತೂ ಅವಳಲ್ಲಿ ಇತ್ತು. ಇದು ಈ ಸುಜಯಳ ನೋವು ಮಾತ್ರ ಅಲ್ಲ, ಲೇಖಕರು ಹೇಳ್ತಾರೆ, ಇದು ಬರೇ ಸುಜಯಳ ನೋವಲ್ಲ, ಹಲವಾರು ಜನರ ಸಮಸ್ಯೆ. ಇಂತಹ ಸಮಸ್ಯೆಯ ಪರಿಹಾರಕ್ಕೆ ಜನ ಬಯಸುವುದೆಂದರೆ ತಾವು ಕಳೆದುಕೊಂಡದ್ದು ತಮಗೆ ಸಿಗಬೇಕು ಅಥವಾ ತಾವು ಪಡೆಯಲು ಅಸಾಧ್ಯವಾದದ್ದು ತಮಗೆ ದೊರಕ ದೊರಕಲೇಬೇಕು ಎಂದು. ಈ ಎರಡು ಅಸಂಭವ. ಈ ಬಗ್ಗೆ ಯಾರ ಹತ್ತಿರ ಹೇಳಿದರೂ ಕೂಡ ಏನೂ ಪ್ರಯೋಜನವಿಲ್ಲ. ಸಮಸ್ಯೆ ಇರುವುದು ನಡೆದ ಅಥವಾ ನಡೆಯದ ಘಟನೆಗಳಲ್ಲಿ ಅಲ್ಲ. ಈ ಘಟನೆಗಳಿಂದಾಗಿ ದುಃಖ ಪಡುವುದು ನಮ್ಮ ಜನ್ಮಸಿದ್ಧ ಹಕ್ಕು ಎಂಬ ವರ್ತನೆಯಲ್ಲಿ ಬದುಕಲು, ಬೆಳೆಯಲು, ಸಂತೋಷ ಪಡಲು ಇರುವ ಎಲ್ಲ ಅವಕಾಶಗಳನ್ನು ಕೈಬಿಟ್ಟು ಕುಳಿತು ಎಲ್ಲರೂ ಬಯಸುವುದು ಕೂಡ ಅಸಾಧ್ಯವಾದುದನ್ನೇ. ಮನುಷ್ಯನ ಜೀವನದಲ್ಲಿ ನಡೆದ ಯಾವ ಘಟನೆಗಳನ್ನು ನೆನಪಿಸಲು, ಆ ನೆನಪನ್ನು ಅಳಿಸಲು ಸಾಧ್ಯವಿಲ್ಲ. ಆದ್ದರಿಂದ ಸುಜಯಳಿಗೆ ಈಗಲೂ ತನಗೆ M B B S seat ಸಿಗಲಿಲ್ಲ ಎಂದು ಕೊರಗುವುದು ಸಮಸ್ಯೆಯಾಗಿದೆ. ಒಂದು ವೇಳೆ M B B S seat ಸಿಕ್ಕರೆ ಅವಳು ಕೊರಗುವುದಿಲ್ಲ. ಈಗ ಅವಳು ಎಂ ಬಿ ಬಿ ಎಸ್ ಹುಡುಗಿಯರನ್ನು ಕಂಡರೆ ಅವರು ತಾನೇ ಎಂಬ ವಾಸ್ತವದ ಅರಿವಿಟ್ಟುಕೊಂಡು ಸಮಾಧಾನವಾಗಿ ಇರಬಲ್ಲ ಇರಬಲ್ಲಳು. ಇಲ್ಲಿಯವರೆಗೆ ತಾನು ಅವರಂತೆ ಆಗುತ್ತಿಲ್ಲ ಎಂದು ಒಂಥರ ಸಂಕಟ ಅನುಭವಿಸುವುದನ್ನು ಬಿಟ್ಟು ಈಗ ತನ್ನ ಪಾಡಿಗೆ ತಾನು ಇರಬಲ್ಲಳು. ಈ ಬಗ್ಗೆ ತಾಯಿ ಹೇಳಿದಾಗಲೆಲ್ಲ ಸುಜಯ ಕಲ್ಪನೆಯಲ್ಲಿ ತಾನು ಎಂ ಬಿ ಬಿ ಎಸ್ ಮಾಡುವ ಮಾಡಿದ ಎಲ್ಲ ಅನುಭವಗಳನ್ನು ಪೂರ್ವಾಭಿನಯ ಮಾಡುತ್ತಿದ್ದಳು. ಇದು ಸಹಜ ಕ್ರಿಯೆ. ಎಂ ಬಿ ಬಿ ಎಸ್ ಬಗ್ಗೆ ಶುರುವಾದ ಈ ಗೆಸ್ಟಾಲ್ ಬೇರೆ ವಿಷಯಗಳಿಗೆ ಬಂದಾಗ ಹಿನ್ನೆಲೆಗೆ ಹೋಗುವುದು, ಪುನಃ ಮುನ್ನೆಲೆಗೆ ಬರುವುದು ನಡೆಯುತ್ತಲೇ ಇರುತ್ತದೆ. ಸುಜಯಳ ಎಂ ಬಿ ಬಿ ಎಸ್ ಮುಗಿಯುವವರೆಗೂ ಹೀಗೇ ಮಾಡುತ್ತಲೇ ಇರುತ್ತದೆ. ಆದರೆ ಸೀಟ್ ಸಿಗುವುದಿಲ್ಲ ಎಂದಾಗ ಇದು ಈ ಗೆಸ್ಟಾಲ್ಟ್ ಮುಗಿಯುವುದಿಲ್ಲ. ಮಾತ್ರವಲ್ಲ, ಇದು ಮುನ್ನೆಲೆಗೆ ಬಂದಾಗ ಸಂಬಂಧಪಟ್ಟ ಹೊಸ ಅಸಹನೀಯ ಭಾವನೆ, ಯೋಚನೆಗಳು ಈ ಗೆಸ್ಟಾಲ್ಟ್ನಲ್ಲಿ ಸೇರಿಕೊಳ್ಳುತ್ತವೆ. ಅನುಭವ ಮರುಕಳಿಸುತ್ತಲೇ ಇರುತ್ತದೆ. ಎಲ್ಲ ಸಮಸ್ಯೆಗಳ ರಚನೆಯೂ ಕೂಡ ಹೀಗೇ ಇರುತ್ತದೆ. ಸುಜಯ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದೇನೋ ಯೋಚಿಸಿದ್ದಳು. ಆದರೆ ಅದರಿಂದ ಮುಂದೆ ಒದಗಬಹುದಾದಂತಹ ಮುಖ್ಯ ಸಮಸ್ಯೆಗಳ ಬಗ್ಗೆ ಆಕೆಗೆ ಅರಿವಿರಲಿಲ್ಲ. ಇದು ಮುಖ್ಯವಾಗಿ ಆತ್ಮಹತ್ಯೆಯ ಕೇಸು. ಪೊಲೀಸರು ಬಂದು ತನ್ನ ಹೆಣ ಆಸ್ಪತ್ರೆಗೆ ಸಾಗಿಸಿ ಅಲ್ಲಿ ತಲೆ ಬೋಳಿಸಿ ಬಟ್ಟೆ ಬಿಚ್ಚಿ ಬೆತ್ತಲೆ ಮಾಡಿ ಚಾಕುವಿನಲ್ಲಿ ಕೊಯ್ಯುತ್ತಾರೆ ಎಂಬುದು ಆಕೆಗೆ ಅರಿವಿಗೆ ಬರುತ್ತಿದ್ದಂತೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳಬಾರದು ಎಂದು ನಿರ್ಧರಿಸಿ ಮುದುಕಿಯಾಗಿ ಸಾಯುವವರೆಗೂ ತಾನು ಬದುಕುತ್ತೇನೆ ಎನ್ನುವಂಥ ತೀರ್ಮಾವನ್ನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾಳೆ. ಕೊನೆಗೆ ಆಕೆಗೆ ಅರಿವಾಗುತ್ತದೆ, ಎಂ ಬಿ ಬಿ ಎಸ್ ಜೀವನದ ಪರಮ ಗುರಿಯಲ್ಲ, ಪರಮ ಸತ್ಯವಲ್ಲ ಎನ್ನುವಂತಹ ವಾಸ್ತವ ಸತ್ಯದ ಅರಿವು ಆಗುತ್ತದೆ. ಈ ಅರಿವು ಆಗುತ್ತಿದ್ದಂತೆಯೇ ತನ್ನಿಂದ ಆಗದದ್ದು ಆಗದೇ ಇರುವಂಥದ್ದು ತನ್ನ ಮಗಳಿಂದಲೂ ಆಗಲಿಲ್ಲವಲ್ಲ ಎಂದು ಕೊರಗುತ್ತಿದ್ದ ತನ್ನ ತಾಯಿಗೂ ಆಕೆ ಸಮಾಧಾನ ಹೇಳುತ್ತಾಳೆ. ಈ ಕಾರಣಕ್ಕಾಗಿ ಇಬ್ಬರೂ ಕೊರಗಿ ಇದ್ದ ಸುಖ ಸಂತೋಷ ನೆಮ್ಮದಿ ಹಾಳು ಮಾಡಿಕೊಳ್ಳುವುದು ಬೇಡ ಎಂದು ತಿಳಿಸಿ ಹೇಳುತ್ತಾಳೆ. ತಾಯಿಯೂ ಸಂತೋಷಗೊಂಡು ಸಂತೋಷಗೊಂಡು ಮಗಳನ್ನು ಬಿಗಿದಪ್ಪಿ ಮುದ್ದಿಸುತ್ತಾಳೆ. ಕೊನೆಗೆ ಸುಜಯ ಮೆಡಿಕಲ್ನಲ್ಲಿ ಸಿಗದ ಸಾರ್ಥಕತೆಯನ್ನು ಮೆಟರ್ನಿಟಿಯಲ್ಲಿ ಪಡೆಯಲು ನಿರ್ಧರಿಸುತ್ತಾಳೆ. ಮಾತ್ರವಲ್ಲ, ಮುಂದಿನ ತಿಂಗಳು ಅವಳ ಮದುವೆಯ ಆಮಂತ್ರಣ ಪತ್ರಿಕೆಯು ಕೂಡ ಸಿದ್ಧವಾಗುತ್ತದೆ. ಆಕೆ ಈ ಮನೋವ್ಯ ಮನೋವ್ಯಾಧಿಯಿಂದ ಹೊರಬರುತ್ತಾಳೆ. ಎಂ ಬಿ ಬಿ ಎಸ್ ಮುಗಿಸುವುದೇ ತಮ್ಮ ಜೀವನವಲ್ಲ, ಜೀವನಕ್ಕೆ ಬೇರೆ ದಾರಿಗಳಿವೆ, ಸಾಧ್ಯವಾಗದಿದ್ದದಕ್ಕೆ ಮನೋರೋಗಿಯಾಗುವುದು ಸರಿಯಲ್ಲ ಅನ್ನುವಂಥ ನಿರ್ಧಾರಕ್ಕೆ ಆಕೆ ಬರುತ್ತಾಳೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಮೀನಾಗುಂಡಿ ಸುಬ್ರಹ್ಮಣ್ಯ ಇವರು ಬರೆದಂತಹ ತಾಯಿಯ ಆಸೆ ಅನ್ನುವಂತಹ ಲೇಖನ, ಮನೋವೈಜ್ಞಾ ವಿಜ್ಞಾನದ ಲೇಖನ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.